ತಿಪ್ಪಿಗೆ ಒಂದು ಕೋಳಿ ಹೋಗ್ತದೆ ಒಂದು ಟ್ವೆಂಟಿ ಬೈ ಟ್ವೆಂಟಿ ಫೀಟ್ ಇರ್ತದೆ ತಿಪ್ಪಿ ಟ್ವೆಂಟಿ ಬೈ ಟ್ವೆಂಟಿ ಫೀಟ್ ತಿಪ್ಪಿಗೆ ಹೋಗಿದಂತ ತಿಪ್ಪಿಗೆ ಹೋದ ಕೋಳಿ ಇಪ್ಪತ್ತು ಫೀಟ್ ಕೆಬರ್ತೈತಿ ಇಪ್ಪತ್ತು ಫೀಟ್ ಬೈ ಇಪ್ಪತ್ತು ಫೀಟ್ ತಿಪ್ಪಿಗೆ ಹೋಗಿದ ಕೋಳಿ ಎಲ್ಲಾ ಕಡೆ ಕೆಬರಿದ್ರು ಸಹಿತ ಕಸ ಮುಟ್ಟಲಿಲ್ಲ ಅದ್ರಾಗ ಒಂದು ಸಣ್ಣ ಜೀವ ಕೊಡುವ ಜೋಳದ ಕಾಳು ಮುಟ್ಟತೆ ಹೊಟ್ಟು ತಿಪ್ಪಿ ಮುಟ್ಟಲಿಲ್ಲ ಇದು ಜ್ಞಾನ ಅಷ್ಟು ಗೊತ್ತಾಗ್ತೈತಿ ಕಸ ಯಾವುದು ರಸ ಯಾವುದು ಅಂತ ಹಾಗ ಮನುಷ್ಯನಿಗೆ ಗೊತ್ತಾಗ್ಲಿಲ್ಲ ಅಂದ್ರೆ ಆ ಕೋಳಿಗಳಿಗಿಂತ ಕಷ್ಟ ಇವನ ಜೀವನ ಇದು ಜ್ಞಾನ ಅಷ್ಟೇ ಏನು ಒಬ್ರು ಒಂದಿಷ್ಟು ಊರಂದ ಮೇಲೆ ಓಣಿ ಅಂದ ಮೇಲೆ ಜೀವನಂದ ಮೇಲೆ ಅನ್ನೋರು ಆಡವ್ರು ಇರೋರಲ್ಲ ಜೀವನದಲ್ಲಿ ಒಂದಿಷ್ಟು ಇರ್ತದಲ್ಲ ತಗೊಂಡು ಅದನ್ನ ತೆಲಾಗ್ ಹಾಕೊಂಡು ಜೀವನ ಮಾಡೋದಂದ್ರೆ ಹೆಂಗಾಗ್ತದೆ ಹೇಳಿ ನಮ್ಮಲ್ಲಿ ಒಬ್ಬರು ದಯಾನಂದ ಸರಸ್ವತಿ ಅಂತ ಒಬ್ಬ ದೊಡ್ಡ ಯತಿಗಳಿದ್ರು ಅವರ ಒಂದು ನಿಯಮ ಏನು ಅಂದ್ರ ಅವರ ಆದರ್ಶ ಏನು ಅಂದ್ರೆ ಅವ್ರ ಆರ್ಯ ಸಮಾಜವನ್ನು ಕಟ್ಟಿದ್ರು ಅವರು ಎಲ್ಲಿ ಹೋಗ್ತಿದ್ರು ಅಲ್ಲಿ ಮೂರ್ತಿ ಪೂಜೆ ಮಾಡಬೇಡ್ರಿ ಅಂತ ಹೇಳ್ತಿದ್ರು ಅವರು ಮೂರ್ತಿ ಪೂಜೆ ಮಾಡೋದು ಬೇಡ ಅಂತ ಹೇಳ್ತಿದ್ರು ಕಾಸಿ ಅಂತ ಪಟ್ಟಣಕ್ಕೆ ಹೋದ್ರು ಕಾಸಿ ಅಂತ ಊರಿಗೆ ಹೋದ್ರಲ್ಲ ಅಲ್ಲಿ ಹೋದಾಗ ಬಹಳ ಜನ ಇವ್ರ ಭಾಷಣದ ಒಳಗಾಗಿ ಮೂರ್ತಿ ಪೂಜಾ ಮಾಡಾದ ಬಿಟ್ರು ದೇವ್ರ ಗುಡಿಗೆ ಹೋಗಾದ ಬಿಟ್ರು ಏನಾಯ್ತು ಅಂದ್ರೆ ಪಾಪ ಅರ್ಚಕ ಇದ್ನೆಲ್ಲ ಪೂಜಾರಿ ದಿವ್ಸ ಯಾರೋ ಗುಡಿಗೆ ಹೋಗ್ತಿದ್ರು ಎರಡು ದುಡ್ಡು ಹಾಕ್ತಿದ್ರು ಅವನ ಜೀವನ ನಡೀತಿತ್ತು ಇವ್ರು ಹೇಳದ ಮೇಲೆ ಜನ ಗುಡಿಗೆ ಹೋಗೋದು ಬಿಟ್ರಲ್ಲ ಅವನಿಗೆ ತ್ರಾಸಾತು ಇವ್ರು ದಯಾನಂದ ಸರಸ್ವತಿಯವರು ದಿವಸ ಗಂಗಾ ನದಿಗೆ ಹೋಗಿ ಸ್ನಾನ ಮಾಡಿಕೊಂಡು ಬರಬೇಕಾದ್ರ ಗುಡಿ ಮುಂದಾಯಿಸಿ ಹೋಗ್ತಿದ್ರು ಗುಡಿ ಮುಂದಾದ ಬರ್ತಿದ್ರು ಇವ ಅರ್ಚಕ ಅವರಿಗೆ ಮನಕ್ ಹೋಗಾಗ ಸ್ನಾನ ಮುಗಿಸ್ಕೊಂಡು ಬರಾಗ ಒಂಬೈತಿತ್ತು ಬೆಳಿಗ್ಗೆದ್ದು ಸ್ನಾನಕ್ಕೆ ಹೋಗಾಗೊಂಬಯ್ಯೋದು ಒಂಬಯೋದು ಮತ್ತೆ ಸ್ನಾನ ಮುಗಿಸ್ಕೊಂಡು ಬರುವಾಗೊಂಬಯ್ಯೋದು ಪ್ರತಿನಿತ್ಯ ನಡೀತಿದ್ ಆದ್ರೆ ದಯಾನಂದ ಸರಸ್ವತಿಯವರ ಒಂದು ನಿಯಮ ಏನು ಅಂದ್ರ ಪ್ರತಿನಿತ್ಯ ಯಾರಿಗಾದ್ರೂ ಒಬ್ಬರು ಅತಿಥಿಗಳಿಗೆ ಕರೆಸಿ ಅವರಿಗೆ ಪ್ರಸಾದ ಮಾಡಿ ತಾವು ಮಾಡ್ತಿತ್ತು ಒಂದ್ ದಿವ್ಸ ಯಾರೂ ಸಿಗಲಿಲ್ಲ ಈ ಅರ್ಚಕನಿಗೆ ಪೂಜಾರಿ ಕರೆದ್ರ ನೀವು ನನ್ನ ಮನೆಯ ಅತಿಥಿಗಳಾಗ್ಬೇಕಿವ ಅವನಿಗನ್ನಿಸ್ತು ಇವನಿಗೆ ಸ್ನಾನಕ್ ಹೋಗಾಗ ಒಂಬೈತೀನಿ ಬೈತೀನಿ ಇವ ಅತಿಥಿ ಅಂತ ಒಳಕ್ ಕರೆದು ನನಗೆ ಎಲ್ಲಿ ಕಟ್ಟಿತ ಅವನಿಗೂ ಸಿಟ್ಟಿತ್ತು ಯಾಕಂದ್ರೆ ಪಾಪ ಬದುಕ ನಿಂತಿತ್ತಲ್ಲ ಅವ ಹತ್ತು ಹೊಡಿಲಿ ಕಡಿ ಎರಡರ ಹೊಡ್ಕೊಂಬರ್ಬೇಕು ಹೋದ ಅವನಿಗೊಂದು ಕುರ್ಚಿ ಹಾಕಿ ಹಣ್ಣ ಹಂಪಲ ಹಾಲ ಇಟ್ಟು ಎಲ್ಲ ಕೊಟ್ಟ ಕೊಟ್ಟ ಮೇಲೆ ದಯಾನಂದ ಸರಸ್ವತಿ ಅವನಿಗೆ ಕೈ ಮುಗಿದಂತಾನ ನೀವು ನನ್ನ ಮನೆಯ ಅತಿಥಿಗಳಾಗಿ ನನಗೆ ಕೃತಾರ್ಥರನ್ನಾಗಿ ಮಾಡಿದ್ರಿ ಪೂಜಾರಿ ಆಶ್ಚರ್ಯ ಆಗಂತಾನ ಅಲ್ಲ ಒಂದು ಮಾತು ಏ ಕೇಳ್ರಿ ಅಲ್ಲ ನಿಮಗೆ ದಿವಸ ಸ್ನಾನಕ್ಕೆ ಹೋಗಾಗ ಒಮ್ಮ ಬೈದೀನಿ ಕೆಟ್ಟ ಕೆಟ್ಟ ಶಬ್ದಗಳಿಂದ ಸ್ನಾನ ಮುಗಿಸಿಕೊಂಡು ಮತ್ತೆ ಮರಳಿ ರೂಮಿಗೆ ಬರುವಾಗ ಒಮ್ಮೆ ಕೆಟ್ಟ ಕೆಟ್ಟ ಶಬ್ದಗಳಿಂದ ಬೈದೀನಿ ಇಷ್ಟು ಬೈದೀನಲ್ಲ ಇವು ಯಾವ ಶಬ್ದಗಳು ನಿಮ್ ತಿಳಿಗ್ ಹಚ್ಕೊಂಡಿಲ್ಲ ನೀವು ದಯಾನಂದ ಸರಸ್ವತಿ ಅಂತ ನಾನು ನೋಡು ಮಾರಾಯ ದೇವನು ಕೊಟ್ಟ ತಲಿಯೊಳಗ ಒಳ್ಳೆಯ ವಿಚಾರ ಇಡ್ಲಿಕ್ಕ ನನಗ ಜಾಗ ಇಲ್ಲ ನಿನ್ನ ಬೈಗಳಿಕೆಲ್ಲಿ ಜಾಗ ಕೊಡ್ಲಿ ಅಂದ ದಯಾನಂದ ಸರಸ್ವತಿ ಜೀವನ ಸುಂದರವಾಗಿ ನಡಿಬೇಕಾದ್ರ ಒಂದು ಸಣ್ಣ ಸೂತ್ರ ಅಷ್ಟೇ ಅನ್ನವರು ಆಡವರು ಇರ್ತಾರ ನಿಮ್ಮ ಬೈಗಳಕ್ಕ ಜಾಗ ಕೊಡುದಲ್ಲ ದೇವರು ಕೊಟ್ಟ ಒಳ್ಳೆಯ ವಿಚಾರಕ್ಕೆ ಜಾಗ ಕೊಡ್ತೇನೆ ನಾನು ಎಷ್ಟು ಜನ ನೀವು ನೋಡಿರಿ ಇಲ್ಲ ಮನೆಯಾಗ ತಾಯಿ ಅಂತಿರ್ತಾರೆ ಏನಂತ ಇರ್ತಾರ ಏನೋ ತವ್ರ ಮನೆಯವರು ಒಂದು ಶಬ್ದ ಅಂದಿರ್ತಾರೆ ಅಣ್ಣನ ಹೆಣ್ಣೆ ತಂದಿರ್ತಾಳ ನಮ್ಮನ ಹೆಣಿ ತಂದಿರ್ತಾಳ ಅಣ್ಣ ಅಂದಿರ್ತಾ ನೋವು ಅಂದಿರ್ತಾ ಏನಂತ ಇರ್ತಾಳ ಈಗ ಅವ್ರು ಹಿಂಗಂದ್ರು ಹತ್ತು ವರ್ಷ ಆತ ಅವ್ರ ಹೊಸ್ತಲನ್ನ ತುಳದಿಲ್ಲ ಅನ್ನೋದಿಲ್ಲ ನೀವು ಹತ್ತು ವರ್ಷ ಆತ ಅವ್ರ ಹೊಸ್ತಲನ್ನ ತುಳದಿಲ್ಲ ನಾ ಹತ್ತು ವರ್ಷದಿಂದ ತವ್ರ ಮನಿ ಹೊಸಲತ್ ಉಳಿದಿಲ್ಲ ಅಂತ ಅಂತಿರ್ತಾರ ಅವ್ರ ಅಂತಿರ್ತಾರ ಬಾಳ್ ಚಲೋ ಹೊಸ ಸೇರಿ ಉಳ್ದು ಅಂತ ಅಂತಿರ್ತಾರ ಏನು ಒಂದ್ ಸಣ್ಣ ಶಬ್ದ ಹತ್ತು ವರ್ಷ ಕಡೆ ಬಸವಣ್ಣ ಬಸವಣ್ಣನವರು ಒಂದು ಸಾವಿರ ವಚನ ಬರ್ದಾರ ಬೈದವರನ್ನ ಬಂಧುಗಳೆಂಬ ಅನ್ನೋ ಒಂದು ಮಾತು ನಮ್ಮನ್ನ ಆಳಿಲ್ಲ ಕಟ್ಟಿ ಕುಂತವ್ರು ಮಾತಾಳತ್ತೆ ಹೊರತು ಶರಣರ ಮಾತಾಡಲಿಲ್ಲಲ್ಲ ಎಷ್ಟು ಹೇಡಿಯಾದ ಮನುಷ್ಯ ಸುಮ್ನ ಕಟ್ಟಿ ಕುಂತವ್ರು ಮಾತ್ರ ನಮ್ಮ ಮನಸ್ಸನ್ನ ಜೀವನವನ್ನ ಆಳದ್ವೇ ಹೊರತು ಎಲ್ಲರ ಕೆಟ್ಟ ಶಬ್ದಗಳ ತಲೆಯಾಗಿ ಇಟ್ಟುಕೊಂಡ್ರು ತಲೆ ಅನ್ನೋದು ಡಸ್ಟ್ಬಿನ್ ಅದೆತ್ತಷ್ಟೆ ಚಲೋ ಅದೆಷ್ಟ ಅನ್ನ ದೇವರ ಜಗತ್ತಿನೊಳಗೆ ಈಗ ಅನ್ನೋದಿಲ್ಲ ನೀವು ಏನಾಗ್ತದೆ ನೋಡಿ ಮನೆಯಾಗ ಗಂಡ್ಮಕ್ಳು ಮನಿಗೆ ಹೋಗ್ತಿರ ಅಕಸ್ಮಾತ್ ಹೆಣ್ಮಕ್ಳು ತಾಯಂದಿರು ಏನೋ ಅಡಿಗೆ ಮಾಡ್ಲಿಕ್ಕೆ ಆಗಿಲ್ಲ ಮನ್ಯಾಗ ಆಗಿತ್ತು ಸ್ವಲ್ಪ ಆರಾಮ್ ಇದ್ದಿದ್ದಿಲ್ಲ ಅಂದ್ರೆ ಅವ್ರು ಏನೋ ನಿನ್ನಿದು ಸ್ವಲ್ಪ ಫ್ರಿಜ್ ನಂತಂದು ಇಡ್ತಾರ ಇಟ್ಟು ಕೂಡ್ಲೆ ರಾವ್ ಆಗತ್ತೆ ಅವ್ನಿಗೆ ಅಲ್ಲ ಮನ್ಯಾಗ ನಾ ಒಬ್ಬನ ದುಡ್ತೀನಿ ಹಂಗ ಅನ್ನೋದಿಲ್ಲ ಅದು ದುಡ್ದಂಗ ದುಡಿತೀನಿ ಅಂತ ಗೊತ್ತಾಗುತ್ತಲ್ಲ ನನ್ ಅದು ದುಡ್ದಂಗ ದುಡಿತೀನಿ ಮನ್ಯಾಗ ನಾ ಒಬ್ಬನ ಅಳಿಸಿದಿಟ್ಟಿ ಅನ್ಯ ಅಲ್ಲ ಏನಾಗ್ತೈತ್ರಿ ಏನ್ ಸಮಸ್ಯೆ ಅಂದ್ರೆ ಅಂದ್ರ ಎಷ್ಟು ಜ್ಞಾನ ಐತಿ ಏನು ಅಂದ್ರ ನಿನ್ನೆ ಮಾಡಿದ ಅಡಿಗೆ ಅಂದ್ರ ಹಳಸಿದ್ದು ನಿನ್ನೆ ಮಾಡಿದ ಅಡಿಗೆ ಇವತ್ತು ತುಂಡ್ರ ಹೊಟ್ಟಿ ಅಂತ ಅಲ್ಲ ಗೊತ್ತಿರ್ಬೇಕಲ್ಲ ಮನುಷ್ಯನೇ ನಿನ್ನೆ ಮಾಡಿದ ಅಡಿಗೆ ಮನ್ನೆ ಮಾಡಿದ ಅಡಿಗೆ ಹಳಸಿದ ಅಡಿಗೆ ಉಂಡ್ರ ಹೊಟ್ಟಿ ಕೆಡ್ತೈತಿ ನಿನ್ನೋ ಮನ್ನೋ ಆಡಿದ ಹಳಸಿದ ಮಾತ್ ತೆಲಿಯಾಗ ತುಂಡ್ರ ತಲೆನೋ ಕೆಡತೈತಿ ಅನ್ನುವ ಸತ್ಯದ ಜ್ಞಾನ ಗೊತ್ತಿರ್ಬೇಕು ಮನುಷ್ಯ ಇದೇ ಜ್ಞಾನ ಅಷ್ಟ ಜ್ಞಾನ ಅಂದ್ರೆ ಏನಲ್ಲ ಹಳಸಿದ ಮಾತು ಹೊಂಡ್ರು ಹೊಟ್ಟೆ ಕೆಡತೈತಿ ಹಳಸಿದ ಮಾತ್ ತಲೆ ಆಗ ತೋಂಡ್ರ ತೆಲೆ ಕೆಡತ ಇಟ್ಟ ಅನ್ಕೊಂತ ಹೋಗೋದಷ್ಟ ಪ್ರವಚನ ಅಂದ್ರೆ ಏನು ನೆನಪಿಡುವುದಿಲ್ಲ ಹಳಸಿದ ಅಡಿಗೆ ಹೊಟ್ಟೆ ಆಗ ತೋಬಾರ್ದು ಹಳಸಿದ ಮಾತ್ ತೆಲೆ ಆಗ್ತದೆ ಹಿಂಗ ಅನ್ಕೊಂಡು ಯಾರ ಕಂಡ್ರು ಇದನ್ನ ಹೇಳೋದಷ್ಟ ಏನ್ ಹೇಳಿದ್ರು ಇವತ್ತ ಏನು ಹೇಳಿಲ್ಲ ಹಳಸಿದ ಅಡಿಗೆ ಹೊಟ್ಟೆ ಆಗ ತೋಬಾರದು ವಾಟ್ ಇಸ್ ಬೆಳಿಗ್ಗೆದ್ದುಕೊಳ್ಳಿ ಓಂ ನಮಃ ಶಿವಾಯಿ ಮರಿ ತಪ್ಪಿಲ್ಲ ಇದನ್ನ ಮಾತ್ರ ಜಪ ಮಾಡುವಾಗ ಅನ್ನೋದಷ್ಟ ಇದೇ ಮಂತ್ರ ಅಷ್ಟ ಏನು ತಲೆ ಆಗ ತಗೊಂಡು ಬದುಕುದು ಚೊಲೋದು ಸ್ವೀಕಾರ ಮಾಡುವುದಷ್ಟೇ ಅದೇ ಜ್ಞಾನ ಇಲ್ಲ ಒಂದು ರೂಪ ಎಷ್ಟು ಕಾಡತ್ತ ನನಗ ನಾವು ಅನ್ನೋದಿಲ್ಲ ಏನು ಒಂದು ಹುಡುಗಿಯನ್ನು ಇಷ್ಟಪಟ್ಟಿದ್ದೆ ಆ ರೂಪ ಕಾಡಾಕತ್ತೈತ್ ನನಗ ಹೇಳೋದೆಲ್ಲ ಹುಡುಗರಂತಿರ್ತಾರ ಒಮ್ಮೆರ ಪಹಿಲಾ ಪ್ಯಾರ್ಥ ಅಕ್ಕಿಗೆ ನಾಲ್ಕು ಮಕ್ಕಳಾಗಿ ಅಕ್ಕಿ ಹೋಗ್ಯಾಳ ಇದು ಇನ್ನೂ ಮದುವೆ ಆಗಿಲ್ಲ ಗಡ್ಡ ಬಿಟ್ಕೊಂಡಿಲ್ಲ ಕುಂತಿತ್ತು ಏನು ರಕ್ತದಾಗ ಪತ್ರ ಬರದ ಅಲ್ಲ ಅಷ್ಟಕ್ಕೆ ಅಕ್ಕಿಗೆ ಬರೆದು ಕೊಡ ಬರ್ದ್ ಯಾವ ದವಾಖಾನೆಗೆ ಕೊಟ್ಟರೆ ನಾಲ್ಕು ಪೇಶೆಂಟ್ ಆರಾಮಕ್ಕಿತ್ತು ಅದು ಕ್ಯಾರಿ ಅನ್ನೋದಿಲ್ಲ ಅಕ್ಕಿ ಇದು ಸುಮ್ಮನೆ ಮೈರ ಪಹ್ಲಾ ಪ್ಯಾರತ ಪಹ್ಲಾ ಪ್ಯಾರತ ಯಾರ ಫ್ರೆಂಡ್ಸ್ ಕಂದವ್ರ ಮುಂದೆ ಇದನ್ನ ಹೇಳ್ತಿತ್ತು ಒಂದು ಕ್ಷಣ ವಿಚಾರ ಮಾಡಬೇಕಾಗಿತ್ತಲ್ಲ ಏನು ಮನುಷ್ಯಗ ಇದು ಗೊತ್ತಿರಬೇಕು ಪೊಲೀಸ್ ಸ್ಟೇಷನ್ ಹೋದಾಗ ಅವ್ವ ಅಂತಿದ್ಲು ನನ್ನ ಮಗ ನಾ ಹಾಕಿದ ಗೆರೆ ದಾಟುವುದಿಲ್ಲ ಅಪ್ಪ ಅಂತಿದ್ದ ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗಳು ನನ್ನ ಗೆರಿ ದಾಟುವುದಿಲ್ಲ ಅಂತ ಆದ್ರೆ ಯಾವುದೋ ಒಂದು ಹುಡುಗನ್ನ ಇಷ್ಟಪಟ್ಟು ಯಾವುದೋ ಒಂದು ಹುಡುಗಿಯನ್ನು ಇಷ್ಟಪಟ್ಟು ಪೊಲೀಸ್ ಸ್ಟೇಷನ್ಗೆ ಹೋದಾಗ ತಾಯಿ ಮಗಳ ಮನೆಗೆ ಬರ್ತಿಯನ್ನು ಅಂತ ಕೇಳಿದ್ರ ಅಪ್ಪ ಮಗ ಮನೆಗೆ ಬರ್ತೀನೋ ಅಂತ ಕೇಳಿದ್ರೆ ತಂದಿ ತಾಯಿನ ನೋಡ್ಲಾರ್ದಂಗೆ ಹೊಳ್ಳಿ ಹೋದ ನಾವು ಮಕ್ಕಳದಿವೆಲ್ಲ ಒಂದು ಕ್ಷಣ ಗೊತ್ತಾಗಬೇಕಲ್ಲ ದಾರಿಯಲ್ಲಿ ಕಂಡಿದ್ದು ಪ್ರಥಮ ಪ್ರೀತಿಯೋ ಅಥವಾ ನಾನು ಈ ಭೂಮಿಗೆ ಬಂದಾಗ ನನ್ನನ್ನ ಪ್ರೀತಿಯಿಂದ ಎದಿಗಪ್ಪಿಕೊಂಡು ತನ್ನ ಕರುಣೆಯ ಕಂಗಳಿಂದ ನೋಡಿದ ತಾಯಿಯ ಪ್ರೇಮ ಅದು ಪಹಿಲಾ ಪ್ಯಾರ್ ಪ್ರಥಮ ಪ್ರೀತಿ ಅಲ್ಲೇನು ಹೇಳಿ ಅದನ್ನು ಗೊತ್ತಾಗಬೇಕಲ್ಲ ಮನುಷ್ಯನಿಗೆ ಜ್ಞಾನ ಅಂದ್ರೆ ಇದು ಸ್ವೀಕಾರ ಮಾಡುವುದಷ್ಟೇ ಏನು ಜೀವನ ಅಂದ ಮೇಲೆ ಒಮ್ಮೆ ಹುಟ್ಟು ಒಮ್ಮೆ ಸಾವು ಈ ಘಟನೆಗಳು ಘಟಿಸ್ತಿರ್ತಾವಲ್ಲ ಜೀವನದೊಳಗೆ ಇದನ್ನಷ್ಟ ಇದು ಇದು ಗೊತ್ತಿರಬೇಕು ಮನುಷ್ಯನಿಗೆ ಸಾವು ಬರುವುದ ಇದು ಮನುಷ್ಯನಿಗೆ ಏನು ನೆನಪಿಟ್ಟುಕೊಂಡು ಎಷ್ಟು ಬದುಕ ಮರಿಬೇಕಲ್ಲ ಇದನ್ನ ಒಬ್ಬ ಸಂತನ ಹತ್ರ ಹೋದ್ರಂತೆ ಯಾರೋ ಒಬ್ಬ ತಾಯಿ ಹೋಗಿ ನನ್ನ ಮಗ ತೇರುಕೊಂಡು ನನ್ನ ಗುರುಗಳೇ ಎಷ್ಟೋ ವರ್ಷ ದೇವರಿಗೆ ಬೇಡಿಕೊಂಡು ಹಡೆದಿದ್ದೆ ನಾನು ಗುರು ಅಂತಾನ ನೋಡವ ನೋವಿಲ್ಲದ ಮನೆ ಸಾವಿಲ್ಲದ ಮನೆ ಅದರ ಸಾಸಿವೆ ಕಾಳ ತಗೊಂಬನ್ನಿ ಅಂತ ಯಾರ ಮನಸ್ಸಿನಾಗ ನೋವಾ ಇಲ್ಲ ಯಾರ ಮನೆಯೊಳಗೆ ಸಾವ ಇಲ್ಲ ಅವ್ರ ಒಂದು ಸಾಸಿವೆ ಕಾಳ ತಗೊಂಬ ಸಾಧ್ಯ ಐತೆ ನೀ ಎಲ್ಲರೂ ನೋವಿಲ್ಲದ ಮನೆಯೂ ಇಲ್ಲ ಸಾವಿಲ್ಲದ ನೋವಿಲ್ಲದ ಮನವೂ ಇಲ್ಲ ಸಾವಿಲ್ಲದ ಮನೆಯೂ ಇಲ್ಲ ಎಲ್ಲಾ ಕಡೆ ಇರುದ ಇದು ಒಂದು ಏನು ನೆನಪು ಮಾಡಿಕೊಂಡು ಏನು ಮಾಡೋದು ಆಯ್ತು ಆಯ್ತು ಇದನ್ ವಿ ಹಾವ್ ಟು ಅಕ್ಸೆಪ್ಟ್ ಇಟ್ ಸತ್ಯವನ್ನ ಒಪ್ಪಿಕೊಳ್ಳುವುದೇ ಜ್ಞಾನಷ್ಟ ಕಟ್ಟಿದ ಮನೆ ಒಂದು ದಿವಸ ಬಿದ್ದು ಹೋಗ್ತೈತಿ ಹಚ್ಚಿದ ದೀಪ ಒಂದು ದಿವಸ ಆರಿ ಹೋಗ್ತೈತಿ ಹುಟ್ಟಿದ ಮನುಷ್ಯ ಒಂದು ದಿವಸ ಹೋಗಲೇಬೇಕನ್ನುವ ಸತ್ಯ ಸಾವಕಾಶವಾಗಿ ಆದರೂ ನಾವು ಸ್ವೀಕಾರ ಮಾಡಬೇಕಾದ್ರು ಏನ ನೆನಪಿಟ್ಟುಕೊಂಡ ನೆನಪಿಟ್ಟುಕೊಂಡು ಇಟ್ಟುಕೊಂಡ ಅಜ್ಜ ಮೊಮ್ಮಕ್ಕಳ ಮದುವೆ ಎಷ್ಟು ಚಂದ ವೈಭವದಿಂದ ಮೊಮ್ಮಕ್ಕಳ ಮದುವೆ ನಡ್ದೈತಿ ಎಲ್ಲರೂ ಕುಂತಾರ ಮೊಮ್ಮಗನ ಮದುವೆಗೆ ಕುಂತಾರ ಲಾಸ್ಟಿಗೆ ಫೋಟೋ ಶೂಟ್ ಅಂತ ಮಾಡೋದಿಲ್ಲ ಈಗ ಎಲ್ಲರೂ ಫ್ಯಾಮಿಲಿ ಫೋಟೋ ಗ್ರೂಪ್ ಫೋಟೋ ತೆಗಿಯಕತ್ತ ಎಲ್ಲರೂ ಕುಂತಾರ ಮುದುಕ ನಡ್ಬಾರ ಕುಂದರ್ಶರ್ ಕುಂದ್ರಿಸಿ ಫೋಟೋ ತೆಗಿಬೇಕಂತವ ಕ್ಲಿಕ್ ಮಾಡ್ಬೇಕು ಸ್ಮೈಲ್ ಪ್ಲೀಸ್ ಅಂತವ ಅಂತಾನ ಮುದುಕ್ ವಸ್ತ್ರ ತಗೊಂಡು ರೈ ಅಂತ ಹೇಳಕ್ ಅವಾಗ ಎಲ್ಲರೂ ಅಲ್ಲ ಎಜ್ಜ ಇಷ್ಟು ಫ್ಯಾಮಿಲಿ ಕೂಡಿ ಅವ ಸ್ಮೈಲ್ ಕತ್ತ ನೀಯ ಕಳಕತ್ತಿ ಇಲ್ಲ ಮುದಿಕಿದ್ರೆ ಬಹಳ ಚಲೋ ಆಕೇತಿ ಅಕ್ಕಿ ಹೋಗಿ ಹತ್ತು ವರ್ಷ ಆಗೈತಿ ಮ್ಯಾಲ ಅಕ್ಕಿ ಕಮ್ ಸೂನ್ ಅಂತ ಅಕ್ಕಿ ಕರಾಕತ್ತ ಜಲ್ದಿ ಬಾ ಎಷ್ಟು ವರ್ಷ ಅಲ್ಲೇ ನಿನ್ ಐ ಎಂ ವೇಟಿಂಗ್ ಫಾರ್ ಯು ಕಾಯ ಇದು ನೋಡಿದ್ರ ಅವ್ರಂದ್ರು ಎಷ್ಟು ಚಲೋ ಸಂಭ್ರಮದಾಗಿದ್ದ ಒಳ ಕತ್ತೈತಿ ಮನೆಯಾಗ ಒದಿರೋದಕ್ಕೆ ಒಯ್ದು ಬಿಟ್ಟು ಬಂದ್ರು ಒಂದಕ್ಕೂಂತಲ್ಲ ಗು ಕು ಅಲ್ಲಿ ಚಂದ ಹಕ್ಕು ಅಂತಿದ್ರೆ ಎಲ್ಲರೂ ಕೂಡ ಫೋಟೋ ತಗಸ್ ಏನಾಗೋದು ಒಂದ್ ದಿವ್ಸ ಹೋಗೋದಲ್ಲ ಎಲ್ಲರು ಒಬ್ರು ಫಸ್ಟ್ ಒಬ್ರು ಸೆಕೆಂಡ್ ಒಬ್ರು ಮೊದಲು ಹೋಗೋದು ಒಬ್ರು ಆಮೇಲೆ ಹೋಗೋದು ಎಲ್ಲರೂ ಹೋಗೋದಲ್ಲ